Srinivasa Consultancy. One place for all government solution.
ಕೇಂದ್ರ ಸರ್ಕಾರದ ಯೋಜನೆಯಾದ ಆಧಾರ ಕಾರ್ಡ್ ಬಗ್ಗೆ ಮಾಹಿತಿ.
Aadhaar card. ಆಧಾರ್ 12 ಅಂಕಿಗಳ ವೈಯಕ್ತಿಕ ಗುರುತಿನ ಸಂಖ್ಯೆಯಾಗಿದ್ದು, ಇದು ಭಾರತದ ನಿವಾಸಿಗಳಿಗೆ ಗುರುತಿನ ಪುರಾವೆ ಮತ್ತು ವಿಳಾಸದ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತದೆ.
ನಮ್ಮಲ್ಲಿ ದೊರೆಯುವ ಆಧಾರ್ ಕಾರ್ಡ್ ಸೇವೆಗಳು: ಮೊಬೈಲ್ ನಂಬರ್ ಬದಲಾವಣೆ, ತಂದೆ ಗಂಡನ ಹೆಸರು ಸೇರ್ಪಡೆ, ವಿಳಾಸ ಬದಲಾವಣೆ, Aadhaar card print, document update. Mobile number ಬದಲಾವಣೆಗೆ ಬೇಕಾಗುವ ದಾಖಲೆಗಳು: Aadhaar card, ಮೊಬೈಲ್ ನಂಬರ್, ತಂದೆ ಗಂಡನ ಹೆಸರು ಬದಲಾವಣೆಗೆ ಬೇಕಾಗುವ ದಾಖಲೆಗಳು: ಪಡಿತರ ಚೀಟಿ, ವೋಟರ್ ಐಡಿ ಕಾರ್ಡ್, ಪಂಚಾಯತ್ ಮುಖ್ಯಸ್ಥರು ಸಹಿ ಮಾಡಿದ ಗೆಜೆಟೆಡ್ ಪತ್ರ, ಮದುವೆಯ ಪ್ರಮಾಣ ಪತ್ರ. ವಿಳಾಸ ಬದಲಾವಣೆಗೆ ಬೇಕಾಗುವ ದಾಖಲೆಗಳು: ಪಡಿತರ ಚೀಟಿ, ಪಾಸ್ಪೋರ್ಟ್, ಮದುವೆಯ ಪ್ರಮಾಣ ಪತ್ರ, ವೋಟರ್ ಐಡಿ ಕಾರ್ಡ್, ಪಂಚಾಯತ್ ಮುಖ್ಯಸ್ಥರು ಸಹಿ ಮಾಡಿದ ಗೆಜೆಟೆಡ್ ಪತ್ರ. ಡಾಕ್ಯುಮೆಂಟ್ ಅಪ್ಡೇಟ್ಗೆ ಬೇಕಾಗುವ ದಾಖಲೆಗಳು: ಪಡಿತರ ಚೀಟಿ, passport, PAN card, voter ID card, panchayat ಮುಖ್ಯಸ್ಥರು ಸಹಿ ಮಾಡಿದ ಗೆಜೆಟೆಡ್ ಪತ್ರ. ಅರ್ಜಿ ಸಲ್ಲಿಸಲು ಇಂದೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ಕೊಡಿ.